ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು ASHWIN ಅಂತ. ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರಾಗಿರ್ತೀವಲ್ಲ, ನಮ್ಮದು ಏನೇ ಆಟ ಅದು ಇದು ಏನೇ ಇದ್ರೂ ಕೇವಲ ನಮ್ಮ ಮನೆ ಅಂಗಳದ ಸುತ್ತಮುತ್ತ ಮಾತ್ರ ನಡೀತಾ ಇರುತ್ತೆ. ಹೀಗೆಲ್ಲ ಆಗ್ತಾ ಆಗ್ತಾ ಒಂದು ಸ್ವಲ್ಪ ದಿವಸ ಆದಮೇಲೆ ನಮಗೆ ಸೈಕಲ್ ಹೊಡಿಬೇಕು, ಸೈಕಲ್ ಮೇಲೆ ಏನೋ ಒಂದು ಭಾವನೆ ಬಂದುಬಿಡುತ್ತೆ, ನಾವು ಅದನ್ನು ಕಲಿಬೇಕು, ತಗೊಂಡು ಸುತ್ತಬೇಕು, ಈ ಥರದ್ದೆಲ್ಲ ಆಸೆ ಸ್ಟಾರ್ಟ್ ಆಗುತ್ತೆ. ಒಂದು ಮಗು ಯಾವತ್ತು ಸೈಕಲ್ ಹೊಡೆಯೋದು ಕಲಿತು ಆಚೆ ಹೋಗ್ಬೇಕಂತ ಅಂದ್ಕೊಳ್ಳುತ್ತೆ, ಆವತ್ತು ಆ ಮಗು ದೊಡ್ಡದಾಗಿದೆ ಅಂತ ಅರ್ಥ. ಕರೆಕ್ಟ್ ತಾನೆ? ಅವನು ಆಮೇಲೆ ಮತ್ತೆ ಕೈಗೆ ಸಿಕ್ಕಲ್ಲ, ಸೈಕಲ್ ಹೊಡ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಡಿರ್ತಾನೆ. ಅವ್ನ ಮನೆಯಿಂದ ಆಚೆ ಹೋಗ್ಬಿಟ್ಟ ಅಂತಂದರೆ ಅವನು ಎಲ್ಲಿ ಹೋಗಿದ್ದಾನೆ ಅಂತ ಹುಡ್ಕೋದೇ ದೊಡ್ಡ ಕಷ್ಟ ಆಗ್ಬಿಡುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಸೈಕಲ್ ಹೊಡೆಯೋದು ಕಲಿಯೋದು ಅದೆಲ್ಲ ತುಂಬ ದೊಡ್ಡ ದೊಡ್ಡ ಇದು ಅದು, ಕರೆಕ್ಟ್ ತಾನೆ? ನಾನು ಒಂದು ಕಥೆ ಓದಿದ್ದೆ 3ನೇ ಕ್ಲಾಸು ಅಲ್ಲಿರ್ಬೇಕಾದ್ರೆ. ಅವಾಗಷ್ಟೇ ಸೈಕಲ್ ಓಡ್ಸೋದು ಕಲ್ತಿದ್ವಿ, ಎತ್ಕೊಂಡೋಗಿ ಯಾರಿಗಾದ್ರೂ ಗುದ್ದಿದ್ವಿ, ಚರಂಡಿಗೆ ಬೀಳ್ತಿದ್ವಿ. ನಾವು ಸೈಕಲ್ ತೊಗೊಂಡೋಗಿ ಯಾರಿಗಾದ್ರೂ ಗುದ್ದಿದ್ರೆ ಅವ್ರ ಮನೆಗೆ ಬಂದು ಯಾರಿಗೂ ಹೇಳಬಾರ್ದು ಅಂತೆಲ್ಲ ತುಂಬ ಪ್ಲ್ಯಾನ್ಗಳನ್ನು ಮಾಡ್ತಿದ್ವಿ. ಅದೆಲ್ಲ ತುಂಬ ಫ್ರೆಶ್ ಆಗಿರೋ ಟೈಮಲ್ಲಿ ಒಂದು ಕಥೆ ಓದಿದ್ದೆ, ಅದರ ಹೆಸರು ರಹಸ್ಯ ವಿಶ್ವ ಅಂತ. ಆ ಕಥೆನ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದಾರೆ. ಅವರು ಚಿಕ್ಕ ಹುಡುಗ ಆಗಿರ್ಬೇಕಾದ್ರೆ ಸೈಕಲ್ ಓಡ್ಸೋಕೆ ಹೋದವಾಗ ಏನೇನಾಗಿತ್ತು ಅನ್ನೋ ಅನುಭವನ ಒಂದು ಕಥೆಯಾಗಿ ಬರೆದಿದ್ರು. ನಾವಿವತ್ತು ಆ ಕಥೆನ ಓದ್ಕೊಳ್ಳೋಣ ಬನ್ನಿ. ಅದೊಂದು ಒಳ್ಳೆ ಚುರುಕು ಬಿಸಿಲಿನ ದಿನ. ಶಿವಮೊಗ್ಗ ಈಗಿದ್ದ ಹಾಗೆ ಆಗ ಇರಲಿಲ್ಲ. ಎಲ್ಲೋ ಒಂದೆರಡು ಕಾರುಗಳು, ಹಲವಾರು ಜಟ್ಕಾ ಗಾಡಿಗಳು. ಇಡೀ ಶಿವಮೊಗ್ಗಕ್ಕೆ ಚಂದ್ರದು ಒಂದೇ BASA Cub motor cycle. ಶಿವಮೊಗ್ಗದಲ್ಲಿ ಜನಜಂಗುಳಿ ಎನ್ನುವುದೇ ಇರಲಿಲ್ಲ. ತುಂಗಾ ತೀರದಿಂದ ಮರಳು ಹೊರುವ ಕತ್ತೆ ಮಂದೆಗಳು, ಅವುಗಳಿಗಿಂತ ವಿರಾಮವಾಗಿ ನಿಧಾನವಾಗಿ ಓಡಾಡುವ ಜನಸಮೂಹ. ರಸ್ತೆಯಲ್ಲಿ ಗಡಿಬಿಡಿ ಎನ್ನುವುದೇ ಇರಲಿಲ್ಲ. ಕಾಡು ಪ್ರಾಣಿಗಳು ಶಿವಮೊಗ್ಗ ಊರೊಳಗಡೆ ಓಡಾಡುತ್ತಿದ್ದವು ಎಂದ ಮೇಲೆ ನೀವೇ ಊಹಿಸಿಕೊಳ್ಳಿ. ನಮ್ಮ ಅಜ್ಜಿ ಮನೆ ಕೋಳಿ ಒಡ್ಡಿನಿಂದ ಕೋಳಿ ಕದಿಯಲು ಚಿರತೆ ಬಂದಿತ್ತು ಎಂದರೆ ಶಿವಮೊಗ್ಗದಲ್ಲಿ ಈಗ ಯಾರಾದರೂ ಊಹಿಸಲು ಸಾಧ್ಯವೇ? ಅಂಥ ಕಾಲದ ಒಂದು ದಿನ ಬೆಳಿಗ್ಗೆ ನಾನು, ಪ್ರಫುಲ್ಲ, ಪುರುಷೋತ್ತಮ ಮೂವರು ಹುಡುಗರು ಸೈಕಲ್ ಕಲಿಯಲು ಬಯಲಿನ ಕಡೆಗೆ ಸೈಕಲ್ ತಳ್ಳಿಕೊಂಡು ಹೊರಟಿದ್ದೆವು. ಆಗೆಲ್ಲ ಬೇಸಿಗೆ ರಜೆ ಬಂದೊಡನೆ ನಾವು ಶಿವಮೊಗ್ಗದ ನಮ್ಮ ಅಜ್ಜಿ ಮನೆಗೆ ಓಡುತ್ತಿದ್ದೆವು. ಆಟ ಆಡಲು, ಚೇಷ್ಟೆ ಮಾಡಲು ನಮಗೆ ಅಲ್ಲಿ ವಿಪುಲ ಅವಕಾಶಗಳಿದ್ದವು. ಜೊತೆಗೆ ಬೇಸಿಗೆ ರಜೆಯಾದ್ದರಿಂದ ನಮ್ಮ ಅಜ್ಜನ ಅಸಂಖ್ಯಾತ ಮೊಮ್ಮಕ್ಕಳಲ್ಲಿ ಕೆಲವರಾದರೂ ಆಡಲು ಜೊತೆಗೆ ಸಿಗುತ್ತಿದ್ದರು. ನಮ್ಮ ಅಜ್ಜಯ್ಯನಿಗೆ 3 ಜನ ಹೆಂಡತಿಯರಂತೆ. ಅಂದರೆ 3 ಜನರನ್ನು ಅವರೇನು ಒಮ್ಮೆಲೆ ಮದುವೆ ಆಗಿರಲಿಲ್ಲ. ಒಬ್ಬರು ತೀರಿಕೊಂಡ ಮೇಲೆ ಇನ್ನೊಬ್ಬರಂತೆ ಸರತಿ ಪ್ರಕಾರ ಮದುವೆಯಾಗಿದ್ದರು. ಹಾಗಾಗಿ ಅವರಿಗೆ ಅಗಣಿತ ಮಕ್ಕಳು, ಅಸಂಖ್ಯಾತ ಮೊಮ್ಮಕ್ಕಳು ಇದ್ದರು. ಅವರಲ್ಲಿ ಕೆಲವರಾದರೂ ನಮಗೆ ರಜೆಯಲ್ಲಿ ಆಟಕ್ಕೆ ಸಿಕ್ಕೇ ಸಿಗುತ್ತಿದ್ದರು. ಒಮ್ಮೆ ಶಿವಮೊಗ್ಗಕ್ಕೆ ಹೋದಾಗ ಒಂದು ಚಿಕ್ಕ ಸೈಕಲ್ಲು ಅಲ್ಲಿತ್ತು. ನಮ್ಮ ಅಜ್ಜನ ಮೊಮ್ಮಕ್ಕಳಲ್ಲಿ ನಮಗಿಂತ ಹಿರಿಯರಾದ ಹಲವಾರು ಜನ ಅದರಲ್ಲಿ ಕಲಿತು ಬಿಟ್ಟಿದ್ದಿರಬೇಕು.
ಆ ವೇಳೆಗೆ ನಾವು ಆಗತಾನೇ ಚಡ್ಡಿ ಹಾಕಿಕೊಳ್ಳುವಷ್ಟು ದೊಡ್ಡವರಾಗಿದ್ದೆವು. ಆವರೆಗೂ ಮುಚ್ಚಿಕೊಳ್ಳಬೇಕಾದ ಅಂಗಾಂಗಗಳು ನಮಗಿವೆ ಎಂಬುದರ ಪರಿವೆಯೇ ಇಲ್ಲದಷ್ಟು ಮುಗ್ಧರು ಪೆದ್ದರು ಆಗಿದ್ದೆವು. ನಾವು ಶಿವಮೊಗ್ಗಕ್ಕೆ ಹೋದಾಗಲೆಲ್ಲ ಎಲ್ಲಿಯೋ ಅಟ್ಟದ ಮೇಲೆ ಬಿದ್ದಿರುತ್ತಿದ್ದ ಸೈಕಲ್ ಈ ಸಾರಿ ಹೇಗೋ ಕೆಳಗೆ ಬಂದಿತ್ತು. ನಾನು ಶಿವಮೊಗ್ಗಕ್ಕೆ ಹೋಗುವ ಮೊದಲೇ ಪ್ರಫುಲ್ಲ, ಪುರುಷೋತ್ತಮ ಸೈಕಲಿನ ಮೇಲೆ ಎದ್ದು ಬಿದ್ದು ಹೇಗೋ ಮಾಡಿ ಸ್ವಲ್ಪ ದೂರ ಬ್ಯಾಲೆನ್ಸ್ ಮಾಡುವುದನ್ನು ಕಲಿತು ಬಿಟ್ಟಿದ್ದರು. ಆದ್ದರಿಂದ ಅವರೆಲ್ಲರಿಗಿಂತ ಚಿಕ್ಕವನಾದ ನನಗೆ ಸೈಕಲ್ ಕಲಿಸಲು ಬಯಲಿನ ಕಡೆಗೆ ಸೈಕಲ್ ತಳ್ಳಿಕೊಂಡು ಹೊರಟಿದ್ದರು. ಒಬ್ಬ ಸೈಕಲ್ ಹ್ಯಾಂಡಲ್ ಹಿಡಿದುಕೊಂಡು, ಇನ್ನೊಬ್ಬ ಸೈಕಲ್ ಸೀಟು ಹಿಡಿದುಕೊಂಡು ನನ್ನನ್ನು ಸೀಟಿನ ಮೇಲೆ ಕೂರಿಸಿ ನನಗೆ ಪೆಡಲ್ ಹೊಡೆಯುವುದನ್ನು ಹೇಳಿಕೊಡುತ್ತಾ ಸುಮಾರು ಸಾರಿ ಬಯಲನ್ನು ಸುತ್ತಿ ಬಂದರು. ನಾನು ಬೀಳದಿರಲೆಂದು ಅವರು ಸೈಕಲನ್ನು ಅತ್ತಿತ್ತ ಅಲ್ಲಾಡದಂತೆ ಭದ್ರವಾಗಿ ಹಿಡಿದಿರುತ್ತಿದ್ದರಿಂದ ಅವರು ಎಷ್ಟು ಸಾರಿ ಸುತ್ತಿ ಬಂದರೂ ನಾನು ಅಡ್ಡಪಲ್ಲಕ್ಕಿ ಜಗದ್ಗುರುವಿನ ಥರ ಗಟ್ಟಿಯಾಗಿ ಕುಳಿತಿರುತ್ತಿದ್ದೇನೆ ಹೊರತು ಸೈಕಲ್ ಬ್ಯಾಲೆನ್ಸ್ ಕೊಂಚವೂ ಗೊತ್ತಾಗುತ್ತಿರಲಿಲ್ಲ. ಅವರಿಬ್ಬರೂ ಕೈ ಬಿಟ್ಟರೆ ಸಾಕು, ನಾನು ಸೈಕಲ್ ಸಮೇತ ಪಲ್ಟಿ. ಅವರು ಅನೇಕ ಸಾರಿ ಸೈಕಲಿನಿಂದ ನನ್ನನ್ನು ಇಳಿಸಿ ತಾವೇ ಸೈಕಲ್ ಕೊಂಚ ಕೊಂಚ ದೂರ ಹೊಡೆದು ನನಗೆ ತೋರಿಸಿಕೊಟ್ಟರು. ಅದೇನೂ ಪ್ರಯೋಜನಕ್ಕೆ ಬರಲೇ ಇಲ್ಲ. ಅಷ್ಟಲ್ಲದೆ ನಾವು ತೋರಿಸಿಕೊಟ್ಟರೂ ಇವನು ತಿಳಿದುಕೊಳ್ಳುತ್ತಿಲ್ಲವಲ್ಲ ಎಂದು ನನ್ನ ಮೂರ್ಖತನದ ಬಗ್ಗೆ ಅವರಿಗೆ ಅಸಹನೆ ಹೆಚ್ಚುತ್ತಾ ಹೋಯಿತು. ಕೊನೆಗೆ ಅವರಿಬ್ಬರೇ ಸಮಾಲೋಚನೆ ನಡೆಸಿ ಇಬ್ಬರು ಹಿಡಿದುಕೊಂಡರೆ ಇವನು ಕಲಿಯುವುದಿಲ್ಲ, ಒಬ್ಬರೇ ಹಿಡಿದುಕೊಂಡು ಇವನಿಗೆ ಸೈಕಲ್ ಬ್ಯಾಲೆನ್ಸನ್ನಾದರೂ ಕಲಿಸೋಣ ಎಂದು ತೀರ್ಮಾನಿಸಿದರು. ಅದು ಸಹ ಅಷ್ಟೊಂದು ಪ್ರಯೋಜನಕಾರಿಯಾಗಲಿಲ್ಲ. ಏಕೆಂದರೆ ಸೈಕಲನ್ನು ಯಾರಾದರೂ ತಳ್ಳುತ್ತಿದ್ದರೆ ಬೀಳದಂತೆ ಹೇಗೋ ಬ್ಯಾಲೆನ್ಸ್ ಮಾಡೋದು ಗೊತ್ತಾದರೂ ನಾನೇ ಪೆಡಲ್ ಹೊಡೆದು ಸೈಕಲ್ ಚಲಿಸುವಂತೆ ಮಾಡಿದರೆ ಪಲ್ಟಿ ಹೊಡೆಯುತ್ತಿದ್ದೆ. ಬಲಗಡೆ ಪೆಡಲ್ ಒತ್ತಿದರೆ ಬಲಗಡೆ ಬೀಳುತ್ತಿದ್ದೆ, ಎಡಗಡೆ ಇದನ್ನು ಒತ್ತಿದರೆ ಎಡಗಡೆಗೆ ವಾಲಿ ಉರುಳುತ್ತಿದ್ದೆ. ಆದ್ದರಿಂದ ನನ್ನ ಮಿತ್ರರಲ್ಲಿ ಯಾರಾದರೂ ಒಬ್ಬರು ತಳ್ಳಲೇಬೇಕಾಗಿತ್ತು. ಅವರಿಬ್ಬರಿಗೂ ಸೈಕಲ್ ತಳ್ಳಿಕೊಂಡು ಓಡಿ ಓಡಿ ಎದುರಿಸಿ ಬಂತು. ಮೂವರು ಸಕ್ಕರೆಕಾಯಿ ಮರಕ್ಕೆ ಸೈಕಲ್ ವಾಲಿಸಿ ಅದರ ನೆರಳಿನಲ್ಲಿ ಸುಧಾರಿಸಿಕೊಳ್ಳತೊಡಗಿದೆವು. ಪೆಡಲ್ ಒತ್ತು ಅಂದರೆ ಸೈಕಲ್ ಬೀಳಿಸ್ತಾನೆ. ಸುಸ್ತಾಗಿದ್ದ ಪ್ರಫುಲ್ಲ ಗೊಣಗಿದ. ನನಗಂತೂ ಇವನ ಹಿಂದೆ ಸೈಕಲ್ ತಳ್ಳಿಕೊಂಡು ಓಡಿ ಓಡಿ ಸುಸ್ತಾಯಿತು ಅಂದ ಪುರುಷೋತ್ತಮ. ಇವರಿಬ್ಬರಿಗೂ ನನಗೆ ಸೈಕಲ್ ಕಲಿಸುವ ಉತ್ಸಾಹ ಇಂಗುತ್ತಾ ಬಂತು. ನಾನು ಸುಮ್ಮನೆ ಕುರಿ ಥರ ತಲೆ ಬಗ್ಗಿಸಿಕೊಂಡು ನನ್ನ ಪಾಡಿಗೆ ನಾನು ನಿಂತಿದ್ದೆ. ಆ ಸಮಸ್ಯೆಗಳೆಲ್ಲ ಅವರಿಗೆ ತಾನೇ, ಸೈಕಲ್ ಕಲಿಸುತ್ತೇನೆಂದು ಕರೆತಂದವರು ಅವರೇ ಅಲ್ವೇ, ಕಲಿಸಲಿ ಅಂತ. ಅಷ್ಟರಲ್ಲಿ ಪ್ರಫುಲ್ಲನಿಗೆ ಒಂದು ಯೋಚನೆ ಬಂತು. ನಮ್ಮ ಮುಂದಿನ ಪೋಸ್ಟ್ ಆಫೀಸಿನವರೆಗೆ ದಾರಿ ಇಳಿಜಾರಾಗಿತ್ತು. ಇವನ ಸೈಕಲ್ ಮೇಲೆ ಕೂರಿಸಿ ಆ ಇಳಿಜಾರಲ್ಲಿ ಬಿಟ್ಟು ಬಿಡೋಣ, ಸೈಕಲ್ ತಾನಾಗೇ ಹೋಗುತ್ತೆ, ಯಾರೂ ತಳ್ಳೋದೇ ಬೇಡ, ಇವನು ಪೆಡಲ್ ಹೊಡಿದೇ ಇದ್ದರೂ ಆಗುತ್ತೆ ಎಂದು ಹೇಳಿದ. ಹೌದೌದು, ತುಂಬ ಜೋರಾಗಿ ಹೋಗದ ಹಾಗೆ ಇವನು ನೋಡಿಕೊಂಡ್ರೆ ಸಾಕು ಎಂದ ಪುರುಷೋತ್ತಮ.
ನಾನು ನೆರಳಿನಲ್ಲಿ ನಿಂತು ಯೋಚಿಸಿದೆ ಇವರ ಹೊಸ ಯೋಜನೆಯ ಸಾಧಕ ಬಾಧಕಗಳನ್ನು. ಇಲ್ಲಿಯವರೆಗೂ ಸೈಕಲ್ ಹಿಂದೆ ಯಾರಾದರೂ ಆಪತ್ ಬಾಂಧವರನ್ನು ಇಟ್ಟುಕೊಂಡೇ ಸೈಕಲ್ ಬಿಟ್ಟಿದ್ದೆ. ಸೈಕಲ್ ಇತ್ಲಾಗೆ ತಿರ್ಸು, ಅತ್ಲಾಗೆ ತಿರ್ಸು, ಬ್ರೇಕ್ ಹಾಕು ಇತ್ಯಾದಿ ಸೂಚನೆಗಳನ್ನು ಹಿಂದಿನಿಂದ ಅವರು ಕೂಗುತ್ತಿದ್ದರಿಂದ ಒಂದು ಬಗೆಯ ಧೈರ್ಯ ಇರುತ್ತಿತ್ತು. ಈಗಲಾದರೂ ಸೈಕಲ್ ಮೇಲೆ ನನ್ನನ್ನು ಕೂರಿಸಿ ತಳ್ಳಿಬಿಡುತ್ತೇವೆಂದು ಹೇಳುತ್ತಿದ್ದಾರೆ. ಈ ಯೋಜನೆಗೆ ನನಗೆ ಸ್ವಲ್ಪ ಅಪಾಯಕಾರಿಯಾಗಿ ಕಂಡಿತು. ನಾನೊಬ್ಬನೇ ಸೈಕಲ್ ಮೇಲೆ ಸವಾರಿ ಹೊರಟರೆ ಅದು ನಿಲ್ಲುವುದೆಲ್ಲಿ? ದಾರಿಯಲ್ಲೇನಾದರೂ ತೊಂದರೆ ಆದರೆ ಏನು ಮಾಡಬೇಕೆಂದು ಸೂಚನೆ ಕೊಡುವವರು ಯಾರು? ಸೈಕಲ್ ನನ್ನ ಮಾತು ಕೇಳದಿದ್ದರೆ? ಈವರೆಗೂ ಈ ದರಿದ್ರ ಸೈಕಲ್ ತನಗೇ ಸ್ವಂತ ಬುದ್ಧಿ ಇರುವಂತೆ ವರ್ತಿಸಿದೆ. ಎಷ್ಟು ಮಾಡಿದರೂ ತನಗೆ ಬೇಕಾದ ಕಡೆಗೆ ತಿರುಗುತ್ತದೆಯೇ ವಿನಃ ನಾನು ಹೇಳಿದ ಹಾಗೆ ಕೇಳುವಂತೆ ಕಾಣಲಿಲ್ಲ. ಸೈಕಲ್ ನಾನು ಒಬ್ಬನೇ ಬಿಡಬೇಕಾ ಎಂದು ಅಂಜಿಕೆಯಿಂದ ಕೇಳಿದೆ. ಒಬ್ಬನೇ ಯಾಕ, ನಾವೆಲ್ಲ ಇಲ್ಲೇ ಇರ್ತೀವಲ್ಲ ಎಂದ ಪ್ರಫುಲ್ಲ. ನೀವು ಇಲ್ಲಿ ಇರ್ತೀರಿ, ಸೈಕಲ್ ಮೇಲೆ ನಾನು ಒಬ್ಬನೇ ಹೋಗಬೇಕಲ್ಲ. ಥೂ ಹೆದರ್ಪೋಕಲ, ನಾವೆಲ್ಲ ಒಬ್ಬರೇ ಬಿಡೋದು ನೋಡಿಲ್ವೇನಾ? ಅಷ್ಟು ದೂರ ಬ್ಯಾಲೆನ್ಸ್ ಮಾಡಿದರೆ ನಿಂದೇನು ಪ್ರಾಣ ಹೋಗುತ್ತಾ? ಹ್ಞೂ, ನಾನು ಒಬ್ಬನೇ ಹೊಡೆಯಲ್ಲಪ್ಪ. ಅವರ ಯೋಜನೆಗೆ ಸಂಪೂರ್ಣ ಅಸಮ್ಮತಿ ಸೂಚಿಸಿದೆ. ಪುರುಷೋತ್ತಮ, ಪ್ರಫುಲ್ಲ ಇಬ್ಬರೂ ಸ್ವಲ್ಪ ಹೊತ್ತು ಮೌನವಾಗಿ ನಿಂತರು. ನನ್ನಂಥ ಹೇಡಿಗೆ ಹೇಗೆ ಧೈರ್ಯ ಹೇಳುವುದು ಯೋಚಿಸುತ್ತಿದ್ದಾರೆಂದು ತೋರುತ್ತದೆ. ಕೊನೆಗೆ ಪುರುಷೋತ್ತಮ ಹೇಳಿದ, ಹೋಗ್ಕೊಳ್ಳಿ, ನಾವು ನಿನ್ನ ಹಿಂದೆ ಓಡಿ ಬರ್ತೀವಿ, ಆಯಿತಾ? ಸರಿ, ಇಳಿಜಾರಿನಲ್ಲಿ ಹೋಗೋದೇನೋ ಹೋಗಬಹುದು, ಮತ್ತೆ ವಾಪಸ್ ಬರೋದು? ನನ್ನಿಂದ ಅಷ್ಟೊಂದು ದೂರ ಸೈಕಲ್ ತಳ್ಕೊಂಡು ಬರೋದಕ್ಕೆ ಆಗುತ್ತಾ ಎಂದೆ. ನಾವಿರ್ತೀವಲ್ಲೋ, ನಿನ್ನ ಹಿಂದೆನೇ ಓಡಿ ಬರಲ್ವಾ ಎಂದು ಪ್ರಫುಲ್ಲ ಧೈರ್ಯವಾಗಿ ಹೇಳಿದ. ಇನ್ಯಾವ ಹೊಸ ತಕರಾರು ನನ್ನ ತಲೆಗೆ ಹೊಳೆಯಲಿಲ್ಲ. ಹಾಗಾಗಿ ನಾನು ಅವರ ಯೋಜನೆಗೆ ಬಲಿಪಶು ಆಗಲೇಬೇಕಾಯಿತು. ನನಗೆ ಬಾಹ್ಯಾಕಾಶದ ಗಗನಯಾತ್ರೆ ಥರ ಅನಿಸಿ ಭಯಭೀತಿಯಿಂದ ನಡುಗುತ್ತಾ ಸೈಕಲ್ ಮೇಲೆ ಏರಿ ಕುಳಿತೆ. ಕುಳಿತುಕೊಳ್ಳುತ್ತಾ ನನ್ನ ಹಿಂದೆ ನೀವು ಓಡಿ ಬರಬೇಕೆಂದು ಇಮ್ಮಡಿ ಆಶ್ವಾಸನೆ ತೆಗೆದುಕೊಂಡೆ. ಏಕೆಂದರೆ ಅವರಿಬ್ಬರು ಅಷ್ಟೊಂದು ವಿಶ್ವಾಸಾರ್ಹ ವ್ಯಕ್ತಿಗಳಲ್ಲವೆಂದು ನನಗೇನೋ ಸಂಶಯ ಒಳಗೊಳಗೆ ಇತ್ತು. ನನ್ನನ್ನು ಸೈಕಲ್ ಮೇಲೆ ಕೂರಿಸಿದರು. ಅವರಿಗೆ ಅದನ್ನು ತಳ್ಳುವ ಪ್ರಮೇಯವೇ ಬರಲಿಲ್ಲ. ಅವರು ಕೂರಿಸಿ ಕೈ ಬಿಡುತ್ತಿದ್ದಂತೆಯೇ ಸೈಕಲ್ ಸುಲಲಿತವಾಗಿ ಇಳಿಜಾರಿನಲ್ಲಿ ಜಾರಿ ಹೊರಟಿತು. ಮುಂದೆ ರಸ್ತೆ ನಿರ್ಜನವಾಗಿತ್ತು. ಪ್ರಫುಲ್ಲ, ಪುರುಷೋತ್ತಮ ಸೈಕಲ್ ಜೊತೆ ಓಡುತ್ತಾ ಕೊಂಚ ದೂರ ಬಂದರು. ಆದರೆ ನಿಧಾನವಾಗಿ ಸೈಕಲ್ ವೇಗ ವೃದ್ಧಿಯಾದಂತೆ ಅವರಿಬ್ಬರಿಗೂ ಓಡಿ ಓಡಿ ಆಯಾಸ ಆಗತೊಡಗಿತು. ಒಟ್ಟಿನಲ್ಲಿ ನನಗೆ ಧೈರ್ಯ ಹೇಳುತ್ತಾ ಓಡಿ ಬರುತ್ತಿದ್ದ ನನ್ನ ಮಿತ್ರರಿಬ್ಬರಿಗೂ ನನಗೂ ಅಂತರ ಹೆಚ್ಚುತ್ತಾ ಹೋಯಿತು. ಬ್ರೇಕ್ ಹಾಕಿ ಸೈಕಲ್ ನಿಧಾನ ಮಾಡೋ ಎಂದು ದೂರದಲ್ಲೆಲ್ಲೋ ಕ್ಷೀಣವಾಗಿ ಪ್ರಫುಲ್ಲ ಕೂಗಿದ್ದೇ ನನಗೆ ಅವರಿಂದ ಬಂದ ಕೊನೆಯ ಸಂದೇಶ. ಯಾವುದು ಬ್ರೇಕೋ ಏನೋ ಕತೆಯೋ ನನಗೆ ಒಂದೂ ಗೊತ್ತಾಗಲಿಲ್ಲ. ನನ್ನ ಗಮನವೆಲ್ಲ ಬೀಳದಂತೆ ಎರಡು ಚಕ್ರದ ಮೇಲೆ ಮುಂದುವರಿಯುವುದರ ಬಗ್ಗೆ ಕೇಂದ್ರೀಕೃತವಾಗಿ ಸುತ್ತಮುತ್ತಣ ಬಾಹ್ಯ ಜಗತ್ತೆಲ್ಲ ನಶಿಸಿ ಹೋಯಿತು. ಸೈಕಲನ್ನು ಹೇಗೆ ತಿರುಗಿಸುವುದು ಎಂದು ಸಹ ಗೊತ್ತಿಲ್ಲದ ನಾನು ಬರೇ ಸೈಕಲ್ಲು ರಸ್ತೆ ಎರಡೇ ಅಸ್ತಿತ್ವದಲ್ಲಿರುವ ಶೂನ್ಯವೊಂದರಲ್ಲಿ ಪ್ರಯಾಣಿಸಿದಂತಾಗಿತ್ತು. ಸೈಕಲ್ ಸುಯ್ಯನೆ ಸ್ಪೀಡು ತಗೊಳ್ಳುತ್ತಿತ್ತು. ಸೈಕಲ್ ಓಡಲು ಶುರು ಮಾಡಿದಾಗ ನನಗೆ ಹಿಂದೆ ಓಡಿ ಬರುತ್ತಿದ್ದ ಗೆಳೆಯರು, ಅಕ್ಕಪಕ್ಕದ ಮರಗಳು, ದೂರದಲ್ಲಿ ಮೇಯುತ್ತಿದ್ದ ಕತ್ತೆ, ಮೇಲೆ ಉರಿಯುತ್ತಿದ್ದ ಸೂರ್ಯ ಎಲ್ಲದರ ಪ್ರಜ್ಞೆ ಇತ್ತು. ಆದರೆ ಅದರ ವೇಗ ನಿಧಾನವಾಗಿ ವೃದ್ಧಿಸಿದಂತೆ ವೃದ್ಧಿಸಿದಂತೆ ರಸ್ತೆ ಮುಂದಿನ ಅಕ್ಕಪಕ್ಕ ಸುತ್ತಮುತ್ತಗಳೆಲ್ಲ ಅಂತರ್ಧಾನವಾಗಿ ಎಲ್ಲಿದ್ದೇನೆ, ಏನು ಮಾಡುತ್ತಿದ್ದೇನೆ ಎನ್ನುವುದು ಸಹ ಬ್ಯಾಲೆನ್ಸ್ ಮಾಡುವ ನನ್ನ ಏಕಾಗ್ರತೆಯಲ್ಲಿ ಮರೆತು ಹೋಯಿತು. ನನ್ನ ವ್ಯಕ್ತಿತ್ವ ನಿಧಾನವಾಗಿ ಸೈಕಲ್ಲಿನೊಡನೆ ವಿಲೀನವಾಗತೊಡಗಿತು. ಸೈಕಲ್ಲಿಗೆ ಯಾಕೋ ನನ್ನ ಮೇಲೆ ಪ್ರೀತಿ ವಿಶ್ವಾಸಗಳು ಮೂಡಿವೆ ಎನಿಸಿತು. ಏಕೆಂದರೆ ಆ ದಾರಿಯಲ್ಲಿ ಅತ್ತಿತ್ತ ನೆಗೆಯದೆ, ಸೊಟ್ಟಂಪಟ್ಟ ತಿರುಗದೆ ನೆಟ್ಟಗೆ ನೇರವಾಗಿ ರಸ್ತೆಗುಂಟ ಹೋಗುತ್ತಿದೆ. ಮೊದಲೋ ನನ್ನ ಮಿತ್ರರು ಕೈ ಬಿಟ್ಟೊಡನೆ ಹುಚ್ಚು ಕುದುರೆಯ ಥರ ಗೋಣು ವಾಲಿಸುತ್ತಾ ಪಲ್ಟಿ ಹೊಡೆಯುತ್ತಿದ್ದ ಈ ಸೈಕಲ್ಲು ಈಗ ನೀಟಾಗಿ ರಸ್ತೆಯ ಓರೆ ಕೋರೆಗಳನ್ನೆಲ್ಲ ತಾನೇ ತಿಳಿದುಕೊಂಡು ಅದಕ್ಕನುಗುಣವಾಗಿ ಕರೆದೊಯ್ಯುತ್ತಿದೆ. ಡಿಕ್ಕಿ ಹೊಡೆದು ಬೀಳಿಸಬೇಕೆಂದು ಅದು ಮನಸ್ಸು ಮಾಡಿದ್ದರೆ ರಸ್ತೆ ಬದಿಯಲ್ಲಿ ಬೇಕಾದಷ್ಟು ಸಕ್ಕರೆ ಮರದ ಸಾಲುಗಳೇ ಇದ್ದವು. ಆಂಗ್ಲಯ್ಯನ ಕೆರೆ ಚರಂಡಿ ಸಹ ಅಲ್ಲೇ ಇತ್ತು. ಆದರೆ ನನ್ನ ಸೈಕಲ್ ಇದ್ದಕ್ಕಿದ್ದಂತೆ ನನ್ನ ಮೇಲೆ ವಿಶ್ವಾಸದ ನಿಲುವು ತಳೆದಿತ್ತು. ನನಗಿದ್ದಿದ್ದು ಎರಡೇ ಚಿಂತೆ, ಈ ಸವಾರಿಯ ಕೊನೆ ಎಲ್ಲಿ, ಇದು ಸುಖಾಂತ್ಯವೋ ದುಃಖಾಂತ್ಯವೋ? ಸೈಕಲ್ ಎಲ್ಲೆಲ್ಲೋ ಕರೆದೊಯ್ದರೆ ಅಲ್ಲಿಂದ ಮನೆ ದಾರಿ ಹುಡುಕಿಕೊಂಡು ವಾಪಸ್ ಬರುವುದು ಹೇಗೆ? ಪೆಡಲ್ ತುಳಿಯುತ್ತಾ ಸೈಕಲ್ ವಾಪಸ್ ಹೊಡೆದುಕೊಂಡು ಬರುವುದಂತೂ ನನ್ನಿಂದ ಸಾಧ್ಯವೇ ಇರಲಿಲ್ಲ. ಸೈಕಲ್ ಮೇಲೆ ಯಾವ ತೊಂದರೆಯೂ ಇಲ್ಲದೆ ಒಂದೆರಡು ನಿಮಿಷ ಕಳೆದುದರಿಂದ ನನಗೆ ಕೊಂಚ ಆತ್ಮವಿಶ್ವಾಸ ಬಂತು. ಅತ್ತಿತ್ತ ತಿರುಗಿ ನೋಡುತ್ತಾ ಸೈಕಲಿನ ವೇಗವನ್ನು ಅನುಭವಿಸಿದೆ. ದೂರದಲ್ಲಿ ಎರಡು ಭೀಮಾಕಾರದ ಹುಣಿಸೆ ಮರಗಳಿದ್ದುದು ಕಾಣಿಸಿತು. ದಾರಿಯಿಂದ ದೂರವಿದ್ದುದರಿಂದ ಅಂಥ ಚಿಂತೆಯೇನೂ ಇರಲಿಲ್ಲ. ಓಡುತ್ತಿದ್ದ ಸೈಕಲಿನ ವೇಗಕ್ಕೆ ಅವೆರಡೂ ಮೆಲ್ಲಗೆ ಒಂದನ್ನೊಂದು ಸುತ್ತುತ್ತಿರುವಂತೆ ತೋರಿತು. ಹುಣಿಸೆ ಮರಗಳ ನೆರಳು ಮಸಿ ಚೆಲ್ಲಿದಂತೆ ಕರ್ರಗೆ ಬಿದ್ದಿತ್ತು. ಆ ನೆರಳಿನಲ್ಲಿ ಯಾರೋ ಚಲಿಸುತ್ತಿರುವಂತೆ ಕಂಡಿತು. ನೋಡುತ್ತಿದ್ದಂಥ ಆ ಹಾಗೆ ಆ ಆಕೃತಿ ನಡೆಯುತ್ತಾ ಮುಂದುವರೆದು ನೆರಳಿನಿಂದ ಆಚೆಗೆ ಬಂತು. ಒಬ್ಬಳು ಬೃಹತ್ಕಾಯದ ಹೆಂಗಸು. ಆಕೆಯ ಹೆಸರು ರಂಗಮ್ಮ ಎಂದೇನೋ ಇರಬೇಕು. ಆಕೆ ಅನೇಕ ಬಾರಿ ನಮ್ಮ ಅಜ್ಜಿ ಮನೆಯ ಪಕ್ಕದ ರಸ್ತೆಯಲ್ಲಿ ಹಾದು ಹೋಗುತ್ತಿರಬೇಕಾದರೆ ನಮ್ಮ ಮನೆಯ ಅಮ್ಮಂದಿರೆಲ್ಲ ಪಿಸು ಮಾತಿನಲ್ಲಿ ಅವಳ ಬಗ್ಗೆ ಏನೇನೋ ಮಾತನಾಡಿಕೊಳ್ಳುತ್ತಿದ್ದರು. ಅದರ ತುಣುಕು ಮಿಣುಕುಗಳನ್ನೆಲ್ಲ ಆಲಿಸಿದ್ದ ನಾವು ಕೂಡ ಅವಳು ಸೂಳೆಯಂತೆ ಎಂದೇನೇನೋ ಅರ್ಥ ತಿಳಿಯದಿದ್ದರೂ ಮಾತನಾಡಿಕೊಂಡಿದ್ದೆವು. ಒಟ್ಟಿನಲ್ಲಿ ಅವಳೊಬ್ಬಳು ದುಷ್ಟ ಹೆಂಗಸಿರಬಹುದೆಂಬ ಅಸ್ಪಷ್ಟ ಕಲ್ಪನೆ ಮಾತ್ರ ನಮಗಿತ್ತು. ಆಗ ಸೈಕಲ್ ಮೇಲಿದ್ದ ನನಗೇನೋ ಅವಳನ್ನು ನೋಡಿ ಭಯವಾಗಲಿಲ್ಲ. ರಸ್ತೆಗೆ ಬಹುದೂರದ ಬಯಲಿನಲ್ಲಿ ಅವಳಿದ್ದಳು. ನಾನಾದರೂ ಸೈಕಲ್ ಮೇಲೆ ಕುಳಿತು ವೇಗವಾಗಿ ಹೋಗುತ್ತಿದ್ದೆ. ಈ ಸ್ಥೂಲಕಾಯದ ರಂಗಮ್ಮ ನನಗೇನು ಮಾಡಬೇಕೆಂದಿದ್ದರೂ ಸೈಕಲ್ಲಿನ ವೇಗದಲ್ಲಿ ಓಡಿಬರಲು ಸಾಧ್ಯವಿರಲಿಲ್ಲ. ಅವಳ ಮಡಕೆ ಕುಪ್ಪಸದೊಳಕ್ಕೆ ತುರುಕಿದಂಥ ಮೊಲೆಗಳನ್ನು, ಹಂಡೆಯಂತಹ ಪೃಷ್ಠವನ್ನು ಹೊತ್ತುಕೊಂಡು ನನ್ನ ಸೈಕಲ್ಲಿನ ಹಿಂದೆ ಎಲ್ಲಾದರೂ ಓಡುವುದುಂಟೆ? ಆದರೆ ಅವಳು ನನ್ನ ಕಣ್ಣಿಗೆ ಬಿದ್ದ ಕೆಲವು ಕ್ಷಣದಲ್ಲೇ ನನ್ನ ಸೈಕಲ್ಲಿಗೂ ಅವಳು ಕಂಡಿರಬೇಕು. ಆ ರಾಕ್ಷಸಿಯನ್ನು ಕಂಡರೆ ಇದಕ್ಕಿನ್ನೆಂಥ ಆಕರ್ಷಣೆ ಇರಬಹುದು ಹೇಳಿ? ಇದ್ದಕ್ಕಿದ್ದಂತೆ ನನ್ನ ಸೈಕಲ್ಲು ಅದರ ಮೇಲೇರಿ ಕುಳಿತಿದ್ದ ನನ್ನನ್ನು ಮರೆತೇ ಬಿಟ್ಟಿತು.
ನಾನು ಅವಳ ಕಡೆ ನೋಡಿದಷ್ಟಕ್ಕೆ ಇದು ಅಲ್ಲಿಗೆ ಹೋಗಬೇಕೆಂದು ತಿಳಿದು ಬಿಟ್ಟಿತೋ ಏನೋ. ನಾನೆಷ್ಟೇ ಪ್ರತಿಭಟಿಸಿ ತಿಳುವಳಿಕೆ ಹೇಳಿದರೂ ಅದರ ಮುಂದಿನ ಚಕ್ರ ಮೆಲ್ಲಗೆ ಅವಳ ದಿಕ್ಕಿಗೇ ತಿರುಗಬೇಕೇ? ನಡೆದಾಡುವ ಬೆಟ್ಟದಂತೆ ಬರುತ್ತಿದ್ದ ರಂಗಮ್ಮ ನನ್ನ ಸೈಕಲ್ ಅವಳತ್ತ ತಿರುಗುತ್ತಿರುವುದನ್ನು ಗಮನಿಸಿದ್ದು ಅವಳನ್ನೇ ನೋಡುತ್ತಿದ್ದ ನನ್ನ ಗಮನಕ್ಕೂ ಬಂತು. ನನಗೆ ಮುಂದೇನು ಮಾಡುವುದು ಎಂದು ತೋಚಲಿಲ್ಲ. ಈ ರೀತಿ ಸ್ವಂತ ಬುದ್ಧಿ ಇರುವ ಸೈಕಲ್ ಮೇಲೆ ಕುಳಿತದ್ದೇ ನನ್ನ ಮೊದಲನೇ ತಪ್ಪು. ಜೊತೆಗೆ ನಾನು ಆ ರಾಕ್ಷಸಿಯ ಕಡೆಗೆ ನೋಡಿದ್ದು ನನ್ನ ಎರಡನೇ ತಪ್ಪು. ನಾನು ಅವಳನ್ನು ನೋಡಿದ್ದರಿಂದಲೇ ಸೈಕಲ್ಗೆ ಇಂಥ ದುರ್ಬುದ್ಧಿ ಬಂದಿದ್ದು. ಸೈಕಲ್ ಸಾಕಷ್ಟು ದೂರದಲ್ಲಿದ್ದರೂ ಅದರ ಮುಂದುಗಡೆ ಚಕ್ರ ನಿಧಾನವಾಗಿ ದಿಕ್ಕು ಬದಲಿಸಿದ್ದನ್ನು ಕಂಡು ರಂಗಮ್ಮ ಯಾಕೋ ಶಕುನ ಸರಿಯಾಗಿಲ್ಲವೆಂದು ಎಡಕ್ಕೆ ಸರಿದಳು. ಆ ವೇಳೆಗಾಗಲೇ ನನ್ನ ಸೈಕಲ್ಲು ರಸ್ತೆ ಬಿಟ್ಟು ಮೈದಾನಕ್ಕೆ ಕಾಲಿಟ್ಟಿತ್ತು. ಅವಳು ಎಡಕ್ಕೆ ಸರಿದ ಕೂಡಲೇ ಸೈಕಲ್ ಸಹ ಎಡಕ್ಕೆ ತಿರುಗುವುದೇ? ಈಗ ರಂಗಮ್ಮನ ಮುಖದಲ್ಲಿ ಕೊಂಚ ಗಾಬರಿ ಕಂಡಿತು. ಆದರೂ ಸೈಕಲ್ ದೂರದಲ್ಲಿದೆ. ಸೈಕಲಿಂದ ತಪ್ಪಿಸಿಕೊಳ್ಳಲು ಬೇಕಾದಷ್ಟು ಕಾಲಾವಕಾಶ ಇದೆ. ಆದ್ದರಿಂದ ಅವಳು ಹೆಚ್ಚು ಗಡಿಬಿಡಿ ಮಾಡಿಕೊಳ್ಳದೆ ಕೊಂಚ ಬಲಕ್ಕೆ ಹೋಗಿ ಸೈಕಲ್ಲಿಗೆ ಸಾಕಷ್ಟು ದಾರಿ ಮಾಡಿಕೊಟ್ಟಳು. ಆದರೆ ನನ್ನ ಸೈಕಲ್ ಯಾವ ರೀತಿ ಮಾನ ಮರ್ಯಾದೆ ಬಿಟ್ಟಿತ್ತೆನ್ನುತ್ತೀರಿ? ವರ್ಷಾನುಗಟ್ಟಲೆ ಅಟ್ಟದ ಮೇಲೆ ವನವಾಸ ಮಾಡಿ ಅದಕ್ಕೆ ಮನಸ್ಥಿಮಿತ ಸರಿ ಇರಲಿಲ್ಲ. ನಾನೇ ಬೇಕಂತ ಅವಳ ಕಡೆಗೆ ಉದ್ದೇಶಪೂರ್ವಕವಾಗಿ ತಿರುಗಿಸಿದಂತೆ ಅದರ ಮುಂದುಗಡೆ ಚಕ್ರ ಬಲಕ್ಕೆ ತಿರುಗಿತು. ಇದ್ದಕ್ಕಿದ್ದಂತೆ ಅದಕ್ಕೆ ಇಂಥ ದುಷ್ಟಬುದ್ಧಿ ಯಾಕೆ ಬಂತೋ? ರಂಗಮ್ಮನ ಮುಖದಲ್ಲಿ ಈಗ ಕೋಪ ಕಾಣಿಸಿತು. ಅಷ್ಟು ದಪ್ಪ ಹೆಂಗಸಿಗೆ ಡಿಕ್ಕಿ ಹೊಡೆಯಲು ಒಂದು ಸೈಕಲ್ ಬಯಲಿನಲ್ಲಿ ಅವಳನ್ನು ಬೆರಸಾಡಿದರೆ ಯಾರಿಗೆ ಸಿಟ್ಟು ಬರುವುದಿಲ್ಲ ಹೇಳಿ? ಅವಳಿಗೇನು ಗೊತ್ತು ನಾನು ಕಾಯ ವಾಚ ಮನಸ್ಸ ಅವಳಿಂದ ಆದಷ್ಟು ದೂರವಿರಬೇಕು ಎಂದೇ ಶ್ರಮಿಸುತ್ತಿದ್ದೇನೆಂದು. ನನಗಂತೂ ಹಾಗೆಲ್ಲ ಒಬ್ಬ ಹೆಂಗಸಿನ ಮೇಲೆ ಸೈಕಲ್ ಬಿಡಬೇಕೆಂದು ಉದ್ದೇಶಪೂರ್ವಕವಾಗಿ ಬಯಸಿದರೂ ಬಿಡಲು ಸಾಧ್ಯವೇ ಇರಲಿಲ್ಲ. ಅತ್ತಿತ್ತ ಓಡಾಡಿ ನನಗೆ ಗಲಿಬಿಲಿ ಮಾಡಕೂಡದೆಂದೋ ಏನೋ ರಂಗಮ್ಮ ಮತ್ತೆ ಮೊದಲು ಬರುತ್ತಿದ್ದ ಕಾಲು ಹಾದಿಯಲ್ಲೇ ನಡುವು ಮಧ್ಯೆ ನಿಂತಳು. ನನ್ನ ಶನಿ ಸೈಕಲ್ ಏನು ಮಾಡಿತೆಂದು ನಾನು ಹೇಳಬೇಕಾಗೇ ಇಲ್ಲ. ನಾನು ಕೊನೆಯ ಬಾರಿ ನೋಡಿದಾಗ ರಂಗಮ್ಮ ನನ್ನ ಮೂಗಿನ ನೇರಕ್ಕೆ ನನ್ನೆದುರು ನಿಂತಿದ್ದಳು. ಸೈಕಲ್ ಅವಳ ಎರಡೂ ಕಾಲಿನ ನಡುವೆ ಗುರಿ ಹಿಡಿದು ಉರುಳುತ್ತಾ ಇತ್ತು. ಸೈಕಲ್ ಇಲ್ಲಿವರೆಗೆ ನನ್ನನ್ನು ಹೊತ್ತುಕೊಂಡು ಓಡಿ ಬಂದುದರ ಹಿಂದಿನ ಕರಾಳ ಉದ್ದೇಶ ಇದೀಗ ನನಗೆ ಸ್ಪಷ್ಟವಾಯಿತು. ಸೈಕಲ್ ನೇರವಾಗಿ ಹೋಗಿ ಮುಂದಿನ ಚಕ್ರ ಅವಳ ಎರಡೂ ಕಾಲಿನ ನಡುವೆ ನುಗ್ಗಿ ಹ್ಯಾಂಡಲ್ ಅವಳ ಹೊಟ್ಟೆಗೆ ಡಿಕ್ಕಿ ಹೊಡೆಯಿತು. ಹುಣಿಸೆ ಮರದ ಬೊಡ್ಡೆಯಂತಹ ಅಲ್ಲಾಡದೆ ನಿಂತಿದ್ದ ಅವಳಿಗೆ ಸೈಕಲ್ ಡಿಕ್ಕಿ ಹೊಡೆದ ಕೂಡಲೇ ಪೆಡಲ್ ಸಹ ಕಾಲಿಗೆ ನಿಲುಕದೆ ಸೀಟಿನ ಮೇಲೆ ಹಗುರವಾಗಿ ಕುಳಿತಿದ್ದ ನಾನು ಇಲಿ ಮರಿ ಥರ ಹಾರಿ ದೊಡ್ಡ ದಿಂಬಿನಂತಿದ್ದ ಅವಳ ಎದೆಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದೆ. ಅಪಘಾತಗಳೆಂದರೆ ಸಾವೇ ಎಂದು ತಿಳಿದಿದ್ದ ನಾನು ನನ್ನ ಇತಿಶ್ರೀ ಇಲ್ಲಿಗೆ ಮುಗಿಯಿತೆಂದೇ ತಿಳಿದೆ. ಪ್ರಪಂಚ ಎಲ್ಲ ತಲೆ ಕೆಳಗಾದಂತೆ, ಎಲ್ಲಕ್ಕೂ ಮೋಡ ಮುಸುಕಿದಂತೆ ಕಂಡಿತು.
ಮರುಕ್ಷಣ ಕತ್ತಲು. ನನಗೆ ನಾನು ಸತ್ತಿರಬೇಕೆಂದು ಅನ್ನಿಸಿತು. ಈಗೇನು ಮಾಡುವುದು? ಸತ್ತು ಹೋಗಿದ್ದರೆ ಬಹುಶಃ ನಾನು ಮಾಡಬೇಕಾದ ಜವಾಬ್ದಾರಿ ಏನೂ ಇಲ್ಲ ಎಂದುಕೊಂಡೆ. ಮುಂದೇನಾಗುತ್ತದೋ ಕಾದು ನೋಡೋಣ ಎಂದು ಯೋಚಿಸಿದೆ. ಅಷ್ಟರಲ್ಲಿ ಥತ್ ಪೋಲಿ ಮುಂಡೆದೆ, ಸೀರೆ ಒಳಗೆ ನುಸುತೀಯೇನೋ ಎಂಬ ರಂಗಮ್ಮನ ದನಿ. ಅರೆ, ನಾನು ಸತ್ತಿದ್ದರೆ ಇವಳು ಯಾಕೆ ಇಲ್ಲಿಗೆ ಬಂದ್ಲು? ಬಹುಶಃ ಇಬ್ಬರು ಒಟ್ಟಿಗೆ ಸತ್ವೆ. ಕೆಳಗೆ ಉರುಳಿ ಬಿದ್ದು ಸೀರೆ ಒಳಗೆ ತಲೆ ಹಾಕುತ್ತಾ ಇದ್ದ ನನ್ನನ್ನು ಹುಳು ಕೊಡವಿದಂತೆ ಸೀರೆ ಕೊಡವಿ ಕಾಲಿನಿಂದ ಆಚೆ ತಳ್ಳಿದಳು. ನಾನು ಪರಲೋಕ ಎಂದು ತಿಳಿದಿದ್ದು ಅವಳ ಸೀರೆ ಸುಳಿಯ ಒಳಭಾಗ ಎಂದು ಆಗಲೇ ನನಗೆ ಗೊತ್ತಾಗಿದ್ದು. ರಂಗಮ್ಮ ಸತ್ತ ಇಲಿಯ ಬಾಲ ಹಿಡಿದು ಎತ್ತುವಂತೆ ನನ್ನನ್ನು ಹಿಡಿದೆತ್ತಿ ನಾನು ನಿಂತ ಕೂಡಲೇ ಜುಟ್ಟು ಬಿಟ್ಟು ಬುರುಡೆ ಮೇಲೆ ನಾಲ್ಕು ತಪರಾಕಿ ತಟ್ಟಿದಳು. ಸಾವಿಗಿಂತ ಭಯಂಕರವಾದ ಇಹಲೋಕವೊಂದರಲ್ಲಿ ಕಣ್ತೆರೆದಿದ್ದೆ. ರಂಗಮ್ಮ ರಾಕ್ಷಸಿಯಂತೆ ಎಡಗೈಲಿ ಸೈಕಲ್ ಹ್ಯಾಂಡಲ್ ಹಿಡಿದುಕೊಂಡು ನಿಂತಿದ್ದಳು. ಬೃಹದಾಕಾರದ ಅವಳ ಕೈಯಲ್ಲಿ ಸೈಕಲ್ ಕ್ಷುದ್ರ ಆಟದ ಸಾಮಾನಿನಂತೆ ಕಾಣುತ್ತಿತ್ತು. ಬಿಡ್ತಾ ಬಿಡ್ತಾ ಎಲ್ಲಿಗಲೇ ಸೈಕಲ್ ಬಿಡ್ತಿ ಪೋಲಿ ಮುಂಡೆ ಗಂಡ ಹಿಹಿ ಎಂದು ಹೆಡ್ಡೆ ಹೆಡ್ಡಾಗಿ ನಕ್ಕೆ. ಥೂ, ಇದ್ರ ಮೂತಿ ನೋಡು. ಮತ್ತೆ ಉಗಿದು ಮತ್ತೆ ನಾಲ್ಕು ಬಾರಿಸಿದಳು. ಹಿಹಿ ಎಂದೆ. ಇದ್ದಕ್ಕಿದ್ದಂತೆ ಡಿಕ್ಕಿ ಹೊಡೆದಿದ್ದರಿಂದ ರಂಗಮ್ಮನಿಗೂ ಕೊಂಚ ದಿಗ್ಭ್ರಮೆಯಾಗಿತ್ತೇನೋ. ಕೊಂಚ ಸುಧಾರಿಸಿಕೊಳ್ಳುತ್ತಲೇ ಅವಳಿಗೆ ಕೋಪ ಶುರುವಾಯಿತು. ಸೀರೆ ಒಳಗೆ ನುಸಿತೀಯ ಪೋಖ್ರಿ ಮುಂಡೆದೆ, ನಿನ್ನಂಥವು 10 ಅಲ್ಲಿ ಬಿದ್ದಿದ್ದಾವೆ, ಸೀರೆ ತೋರಿಸುತ್ತಾ ಉಗಿದಳು. ಅವಳ ಹೊಸ ಬೈಗುಳದ ಪರಿ ಕೇಳಿ ನನಗೆ ವಿಪರೀತ ಕಳವಳ ಆರಂಭ ಆಯಿತು. ಅವಳ ಸೀರೆ ಒಳಗಿಂದ ನನ್ನಂಥವು 10 ಬಿದ್ದಿದ್ದಾವ? ದೇವರೇ, ಇದು ಯಾವುದೋ ಮನುಷ್ಯರ ಜಾತಿ ಅಲ್ಲ. ಎಲ್ಲಕ್ಕಿಂತ ಕೇವಲ ಸದ್ಗೃಹಸ್ಥರ ಮನೆಗಳಲ್ಲಿ ಹುಟ್ಟಿದ ನಾಲ್ಕಾರು ವರ್ಷಗಳನ್ನು ಕಳೆದಿದ್ದ ನನಗೆ ಹೆಂಗಸರು ಈ ರೀತಿಯೆಲ್ಲ ಮಾತನಾಡಬಹುದು ಎಂಬುದು ಗೊತ್ತೇ ಇರಲಿಲ್ಲ. ರಂಗಮ್ಮ ಭೀಕರ ದುಶ್ಶಕುನದಂತೆ ಕಂಡಳು. ಬಿಸಿಲು ತಲೆಯ ಮೇಲೆ ಉರಿಯುತ್ತಿತ್ತು. ಗಾಳಿ ಇಲ್ಲದೆ ಸಕ್ಕರೆ ಮರಗಳ ಒಂದು ಎಲೆಯೂ ಅಲ್ಲಾಡುತ್ತಿರಲಿಲ್ಲ. ದೂರದಲ್ಲಿ ಒಂದು ಕುದುರೆ, ಮೂರು ಕತ್ತೆಗಳು ಇಲ್ಲಿ ನಡೆಯುತ್ತಿದ್ದ ದುರಂತದ ಪರಿವೆಯೇ ಇಲ್ಲದೆ ಬಾಲ ಬೀಸುತ್ತಾ ಮೇಯುತ್ತಿದ್ದವು. ನನಗೆ ಸೈಕಲ್ ಕಲಿಸುತ್ತಿದ್ದ ಗುರುಗಳಿಬ್ಬರು ನನ್ನ ಸೈಕಲ್ಲು ರಂಗಮ್ಮನ ದಿಕ್ಕಿಗೆ ತಿರುಗಿದ ಕೂಡಲೇ ಬಂದುದಕ್ಕಿಂತ ವೇಗವಾಗಿ ಆ ಜಾಗ ಬಿಟ್ಟು ಓಡಿ ಹೋಗಿದ್ದರು. ಅವರಿಬ್ಬರು ಓಡಿ ಹೋಗಿದ್ದು ನನಗೇನೋ ಸಮಾಧಾನವನ್ನೇ ತಂದಿತ್ತು. ಏಕೆಂದರೆ ರಂಗಮ್ಮನ ಸೀರೆ ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದು, ಅವಳಿಂದ ತಲೆಯ ಮೇಲೆ ಮೊಟಕಿಸಿಕೊಂಡಿದ್ದು, ಇದನ್ನೆಲ್ಲ ಅವರು ನೋಡಿದ್ದರೆ ಮನೆಯಲ್ಲಿ ಚಿಕ್ಕಮ್ಮಂದಿರ ಎದುರೆಲ್ಲ ಹೇಳಿ ನನ್ನ ಮರ್ಯಾದೆ ಹರಾಜು ಹಾಕುತ್ತಿದ್ದರು. ನಾನು ಅವಳ ಬೈಗುಳಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ತೋರಿಸದೆ ಅತ್ತಿತ್ತ ನೋಡುತ್ತಾ ಮೂಢನಂತೆ ಕಂಗಾಲಾಗಿ ನಿಂತಿರುವುದನ್ನು ನೋಡಿ ರಂಗಮ್ಮನಿಗೆ ಇನ್ನಷ್ಟು ರೇಗಿರಬೇಕು. ಅತ್ಲಾಗಿತ್ಲಾಗಿ ಏನೋ ನೋಡ್ತಿ, ನಿನ್ನ ಮುಸುಡಿಗೆ ಉಚ್ಚೆ ಹುಯ್ಬೇಕು ಕುನ್ನೆ ಮುಂಡೆ ಇದೆ ಎಂದು ಗುಡುಗಿ ತಲೆಗೆ ಇನ್ನೊಂದು ಕೂಟಿದಳು.
ಕೋಪ ತೀರಿಸಿಕೊಳ್ಳುವ ಹೊಸ ಹೊಸ ವಿಧಾನಗಳನ್ನು ರಂಗಮ್ಮ ಯೋಚಿಸುತ್ತಿರುವುದು ನನಗಂತೂ ದಿಗಿಲು ಉಮ್ಮಳಿಸುವಂತೆ ಮಾಡಿತು. ಇಷ್ಟು ದೊಡ್ಡ ಹೆಂಗಸು ಈ ಬಯಲಿನಲ್ಲಿ ಸಾರ್ವಜನಿಕವಾಗಿ ಮತ್ತೊಬ್ಬರ ಮುಖಕ್ಕೆ ಮೂತ್ರ ವಿಸರ್ಜನೆ ಮಾಡುವುದೇ? ಅವಳ ಕೋಪಾಟೋಪದ ಉದ್ಗಾರಗಳನ್ನೆಲ್ಲ ಕರಾರುವಕ್ಕಾದ ಕಾರ್ಯಕ್ರಮಗಳಂತೆ ಕಲ್ಪಿಸಿಕೊಳ್ಳುತ್ತಿದ್ದ ನಾನು ಬೆವರುತ್ತಿದ್ದೆ. ಆದರೆ ನಾನು ವಯಸ್ಸಿನಲ್ಲಿ ತೀರಾ ಚಿಕ್ಕವನಿದ್ದುದರಿಂದ ಅವಳ ಬೈಗುಳಗಳಾವುವೂ ಅವಳು ನಿರೀಕ್ಷಿಸಿದ ಪರಿಣಾಮವನ್ನು ಉಂಟು ಮಾಡುತ್ತಲೇ ಇರಲಿಲ್ಲ. ಸೀರೆ ಹರಿದೋಗಿದೆಯಲ್ಲ, ನಿಮ್ಮ ಅಪ್ಪ ಕೊಡ್ತಾನಾ? ರಂಗಮ್ಮ ಹೇಳಿದಳು. ಸೀರೆ ನೋಡಿದೆ, ಎಲ್ಲೂ ಹರಿದುದು ಕಾಣಲೇ ಇಲ್ಲ. ಏನೋ ನೋಡ್ತೀಯೇ, ನೋಡಿಲ್ಲೇ ಎಂದು ಸೆರಗು ಎಳೆದು ಬರೀ ಕುಪ್ಪಸದ ಎದೆ ಬಿಟ್ಟುಕೊಂಡು ಸೆರಗಿನ ಒಂದು ತುದಿ ಹರಿದಿದ್ದು ತೋರಿಸಿದಳು. ಅದು ನಾನು ಹರಿದಿದ್ದಲ್ಲ ಎಂದು ಹೇಳಬೇಕೆನಿಸಿದರೂ ಭಯ ಕಳವಳದಲ್ಲಿ ಬಾಯೇ ಬಿಡಲಾಗಲಿಲ್ಲ. ನಡಿ, ನಿನ್ನ ಟೇಷನ್ನಿಗೆ ಹಾಕಿಸ್ತೀನಿ ಎಂದಳು. ನನಗೆ ಜಂಘಾಬಲವೇ ಉಡುಗಿತು. ಕಳ್ಳರನ್ನು ಕೊಲೆಪಾತಕಿಗಳನ್ನು ಕೊಂಡೊಯ್ಯುವ ಜಾಗ ಅದೆಂದು ತಿಳಿದಿದ್ದ ನನಗೆ ಜೀವದ ಆಸೆಯೇ ಕಮರಿಹೋಯಿತು. ಅಷ್ಟರಲ್ಲಿ ರಂಗಮ್ಮ ಮನಸ್ಸು ಬದಲಿಸಿದಳೆಂದು ತೋರುತ್ತದೆ. ಈ ಪೆದ್ದನಿಗೆ ಏನೇನು ಬೈದರೂ ಇವನ ಮರ್ಮಸ್ಥಾನಕ್ಕೆ ತಾಗುತ್ತಿಲ್ಲ ಎಂದು ಅವಳಿಗೆ ಗೊತ್ತಾಗಿದೆ. ನಡಿ ನಿನ್ನ ಮನೆಗೆ, ಸೀರೆ ಹರಿದಾಕಿದೆಯಲ್ಲ, ಸೀರೆ ಕೊಟ್ಟು ಸೈಕಲ್ ತಗೊಳ್ಳಿ ಎಂದು ಕುತ್ತಿಗೆ ಹಿಡಿದು ದಬ್ಬಿಕೊಂಡು ನಾನು ಬಂದ ದಿಕ್ಕಿನ ಕಡೆಗೆ ನನ್ನ ಸೈಕಲ್ ತಳ್ಳಿಕೊಂಡೇ ಹೊರಟಳು. ಇನ್ನೇನೂ ಮಾಡಲಾರದ ನಾನು ಅವಳ ಜೊತೆಯಲ್ಲಿ ಮನೆ ಕಡೆ ಹೊರಟೆ. ಇಷ್ಟೆಲ್ಲ ಆದರೂ ಕಣ್ಣಾಗ ಒಂದು ತೊಟ್ಟು ನೀರಿಲ್ಲ ಮುಂಡೇದಕ್ಕೆ ಎಂದು ಉಗಿದಳು. ನಾನು ಅವಳಿಗಾದ ಭಯಂಕರ ಅನ್ಯಾಯಕ್ಕೆ ವಿಷಾದ ಸೂಚಿಸಿ ಅಳುತ್ತಿಲ್ಲವೆಂದು ಅವಳ ರೋಷ. ನನಗೋ ಭೀತಿ ಭಯ ಕಳವಳಗಳ ನಡುವೆ ಅಳಬೇಕೆಂದು ಅನಿಸಲೇ ಇಲ್ಲ. ಅವಳು ನನ್ನನ್ನು ಮನೆ ಕಡೆ ಎಳೆದುಕೊಂಡು ಹೊರಡುತ್ತಿದ್ದಂತೆಯೇ ನನ್ನ ಕಳವಳ ಮಿಗಿಲಾಯಿತು. ಮನೆಯವರೆಲ್ಲ ಪಿಸು ಪಿಸು ದನಿಯಲ್ಲಿ ಮಾತನಾಡಿಕೊಳ್ಳುತ್ತಿದ್ದ ಈ ರಾಕ್ಷಸಿ ಕೈಲಿ ನಾನು ಸಿಕ್ಕಿಕೊಂಡು ಹೊಡೆತ ತಿಂದಿರುವುದನ್ನು ನೋಡಿದರೆ ಏನೆಂದಾರು ಎಂದು ಊಹಿಸಿ ನಡುಗಿದೆ. ಮನೆಗಳು ಹತ್ತಿರಾದಾಗ ಅದೆಲ್ಲಿದೆಯೋ ನಿಂದು ಹಾಳ್ಮನೆ ಎಂದಳು. ನಾನು ದೂರದಲ್ಲಿದ್ದ ನಮ್ಮ ಅಜ್ಜಿ ಮನೆ ತೋರಿಸಿದೆ. ನಾನು ಆ ಮನೆ ತೋರಿಸಿದ ಕೂಡಲೇ ರಂಗಮ್ಮನ ಧೋರಣೆ ನಾಟಕೀಯವಾಗಿ ಬದಲಾಗಿ ಹೋಯಿತು. ನಿಂಗೇನು ಸೈಕಲ್ ಬಿಡೋಕೆ ಬರಾಕಿಲ್ವಾ? ಹ್ಞೂ, ಇಲ್ಲ. ಮತ್ತ್ಯಾಕೆ ಅದ್ರ ಮೇಲೆ ಕೂತ್ಕೊಂಡೆ? ಪ್ರಫುಲ್ಲ ಪುರುಷೋತ್ತಮ ಕೂರಿಸಿದ್ರು. ಯಾರವರು ಹಂಗಂದ್ರೆ? ನಮ್ಮ ಮನೆಯಲ್ಲಿ ಇದ್ದಾರೆ. ಇಷ್ಟರಲ್ಲಿ ಅಜ್ಜಿ ಮನೆ ಹತ್ತಿರ ಆಯಿತು. ಬಾಗಿಲಲ್ಲಿ ನಿಂತಿದ್ದ ನಮ್ಮ ಅಜ್ಜಿಯನ್ನು ಕಾಣುತ್ತಲೂ, ಹಿಂಗ ಮಾಡೋದು, ಈ ಚಿಕ್ಕ ಹುಡುಗನ್ನ ಕೂರಿಸಿ ಇಳಿಜಾರಲ್ಲಿ ಕೈ ಬಿಟ್ಬಿಡೋದ ಸೈಕಲ್ನ? ರಂಗಮ್ಮ ಬಾಯಿ ಮಾಡಿದ್ಲು. ಯಾಕೆ, ಏನಾಯಿತು ಎಂದು ಅಜ್ಜಿ ಕೇಳಿದರು. ಆಗೋದೇನು ಆಗಿಲ್ಲ, ಈ ಹುಡುಗ ಆಯ ತಪ್ಪಿ ಬಿದ್ದೋಗಿದ್ದ, ಅದಕ್ಕೆ ಕರ್ಕೊಂಬಂದೆ. ಎಲ್ಲಿ ಹೋದರು ಅವರಿಬ್ಬರು ಎಂದರು ಅಜ್ಜಿ. ಅದಕ್ಕೆ ರಂಗಮ್ಮನೆ, ಇವನ್ನ ಸೈಕಲ್ ಮೇಲೆ ಕೂರಿಸಿ ತಳ್ಳಿಬಿಟ್ಟು ಅವರಿಬ್ಬರು ಓಡೋದ್ರಂತೆ ನೋಡಿ ಎಂದಳು. ಹೌದೇನೋ, ಏನು ಚೇಷ್ಟೆ ಹುಡುಗರಪ್ಪ ಎಂದು ಅಜ್ಜಿ ಉದ್ಗರಿಸಿದರು. ರಂಗಮ್ಮ ಸೈಕಲನ್ನು ಗೇಟಿಗೆ ವಾಲಿಸಿ ಸರ್ವೇ ಸಾಧಾರಣ ಹೆಂಗಸಿನಂತೆಯೇ ಅಜ್ಜಿಯೊಡನೆ ಬೇರೆ ಏನನ್ನೋ ಮಾತನಾಡಿ ಹೊರಟು ಹೋದಳು. ನಡೆದಿದ್ದನ್ನೂ ಹೇಳಲಿಲ್ಲ, ಸೀರೆಯನ್ನೂ ಕೇಳಲಿಲ್ಲ.
ಅವಳು ಹೋಗುತ್ತಿರಬೇಕಾದರೆ ಮನೆಯೊಳಗಿಂದ ಶಾರದಕ್ಕ, ಜಯಕ್ಕ, ಲೀಲಕ್ಕ ಎಲ್ಲ ಹೊರಬಂದು ಇಣುಕಿ ಏನು ನಡೆಯಿತೆಂದು ಅಜ್ಜಿಯನ್ನು ಕೇಳಿದರು. ಅಜ್ಜಿ ರಂಗಮ್ಮ ಹೇಳಿದ್ದನ್ನೇ ಹೇಳಿದರು. ನನಗಾದ ಅವಮಾನ, ಪೆಟ್ಟುಗಳ್ಯಾವುವೂ ಅದರಲ್ಲಿ ಬರಲಿಲ್ಲ. ಪೆಚ್ಚು ಮೋರೆಯ ಕಳವಳದಲ್ಲಿ ದಿಗ್ಮೂಢನಂತೆ ನಿಂತಿದ್ದ ನನ್ನನ್ನು ನೋಡಿ, ಏನಾಯ್ತೋ, ಎಲ್ಲಿಗೆ ಪೆಟ್ಟಾಯ್ತೋ ಎಂದು ಎಲ್ಲರೂ ನನ್ನನ್ನು ಕೇಳಿದರು. ನಾನು ಸುಮ್ಮನೆ ನಿಂತೇ ಇದ್ದೆ. ಯಾರಿಗೂ ಹೇಳಲಾರದ, ನನಗೆ ನಾನೇ ಹೇಳಿಕೊಳ್ಳಬಹುದಾದ ರಹಸ್ಯ ವಿಶ್ವವೊಂದು ಅಂದಿನಿಂದ ನನ್ನೊಳಗೆ ರೂಪುಗೊಳ್ಳತೊಡಗಿತು. ಇದು ಪೂರ್ಣಚಂದ್ರ ತೇಜಸ್ವಿ ಅವರು ಸೈಕಲ್ ಕಲಿಯೋದಕ್ಕೆ ಹೋದಾಗಿನ ಮೊದಲ ಅನುಭವ ಇರಬೇಕು. ತುಂಬ ಸಖತ್ತಾಗಿ ಬರೆದಿದ್ದಾರೆ. ಸೈಕಲ್ ಕಲಿಯೋ ಪ್ರಾರಂಭ ದಿನಗಳನ್ನೆಲ್ಲ ನೆನೆಸ್ಕೊಂಡ್ರೆ ನಮಗೂ ಒಂದಷ್ಟು ಒಳ್ಳೆ ಮೆಮೊರಿಗಳು ಓಪನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆ ನಿಮಗೆ ಇಷ್ಟ ಆಗಿರಬಹುದು. ಹಾಗಿದ್ದರೆ ಒಂದು ಲೈಕ್ ಮಾಡಿ. ನಿಮಗೇನಾದರೂ ಹೇಳಬೇಕಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಕಥೆ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.